ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಮೌಲ್ಯಾಂಕನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಟನೇ ತರಗತಿಯ ವಿಜ್ಞಾನಕ್ಕಾಗಿ ಮಂಡಳಿಯವರು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಬಿಟ್ಟಿದ್ದಾರೆ. ಸೊ ಅದರ ಕೀ ಉತ್ತರಗಳನ್ನು ನಾನು ಏನು ಮಾಡ್ತಾ ಇದ್ದೀನಿ, ಅಪ್ ಟು ಫಸ್ಟ್ ಕ್ವಶನ್ ಇಂದ ಹಿಡಿದು ಕಡೆಯ ಲಾಸ್ಟ್ ಮೂವತ್ತೊಂದರ ಪ್ರಶ್ನೆವರೆಗೆ, ಅಂದರೆ ಫುಲ್ ಕ್ವಶನ್ ಪೇಪರ್ ಆಗಿರ್ತಕ್ಕಂಥ ಕೀ ಆನ್ಸರ್ಸನ್ನೇ ನಾನು ಏನು ಮಾಡ್ತೀನಿ ನಿಮಗೆ ಕೊಡ್ತಾ ಇದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಕನ್ನಡ ಅಪ್ಲೋಡ್ ಮಾಡಿದ್ದೀವಿ, ಇಂಗ್ಲೀಷ್ ಹಾಕಿದ್ದೀವಿ, ಓಕೆನಾ, ಹಿಂದಿ ಇದೆ, ಓಕೆ, ಜೊತೆಗೆ ಎಸ್ ಎಸ್ ಹಾಕಿದ್ದೀವಿ, ಇವಾಗ ಸೈನ್ಸ್ ಹಾಕಿದ್ದೀವಿ. ನಾಳೆ ಒಂದು ಮ್ಯಾಥಮೆಟಿಕ್ಸನ್ನು ಅಪ್ಲೋಡನ್ನು ಮಾಡಿದರೆ ಏಟ್ನ ಎಲ್ಲ ಆಯಿತು. ನಿಮ್ಮ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಸ್ಗಳನ್ನ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳ ವಿಡಿಯೋ ಸಹಿತ ಹಾಕಿದ್ದೀವಿ, ಅವುಗಳನ್ನು ಸಹಿತ ನೋಡಿ. ಶುರು ಮಾಡೋಣ. ಪ್ರಶ್ನೆ ಪತ್ರಿಕೆ ಹೇಗಿದೆ ಮತ್ತು ಉತ್ತರ ಏನು ಅಂತ. ಮೊದಲ ಹದಿನಾರು ಪ್ರಶ್ನೆಗಳು ಬಹು ಆಯ್ಕೆಗಳಿರ್ತವೆ. ಮೊದಲ ಪ್ರಶ್ನೆ, ಕೃತಕ ಉಪಗ್ರಹಗಳ ಒಂದು ಪ್ರಾಯೋಗಿಕ ಅನ್ವಯವೆಂದರೆ ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡೋದಾದ್ರೆ ಆಪ್ಷನ್ ಸಿ ಹವಾಮಾನ ಮುನ್ಸೂಚನೆ ಅಂತ ಬರ್ತದೆ. ಸೊ ಹವಾಮಾನ ಮುನ್ಸೂಚನೆ ಅಂತಕ್ಕಂಥದ್ದು ಬರಿಬೇಕಾಗಿತ್ತು. ಎರಡನೇ ಪ್ರಶ್ನೆ, ಫುಟ್ಬಾಲ್ ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ ಏಕೆ ಅಂತ ಕೇಳಿದ್ದಾರೆ. ಎರಡನೇ ಪ್ರಶ್ನೆ ಉತ್ತರ ಸಿ ಘರ್ಷಣೆ ಹೆಚ್ಚಾಗುತ್ತದೆ ಮತ್ತು ನೆಲದ ಮೇಲೆ ಹಿಡಿತ ಸಿಗುತ್ತದೆ. ಪ್ರಶ್ನೆ ಮೂರು, ವಿದ್ಯಾರ್ಥಿ ಒಬ್ಬ ವಿವಿಧ ಕಂಪನದ ವ್ಯಾಪ್ತಿ ಹೊಂದಿರುವ ಕೆಳಗೆ ನೀಡಿರುವ ಉಪಕರಣಗಳ ಶಬ್ದ ಆಲಿಸ್ತಾ ಇದ್ದಾನೆ. ಸೊ ಅದರಲ್ಲಿ ಸರಿಯಾಗಿ ಕೇಳಿಸ್ತಕ್ಕಂಥ ಶಬ್ದ ಮಾಡ್ತಕ್ಕಂಥ ಉಪಕರಣ ಯಾವುದು ಅಂತ ಮೂರನೇ ಪ್ರಶ್ನೆ ಇತ್ತು. ಆಯ್ಕೆ ಎ ಆರ್ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ನಾಲ್ಕು, ಇಲ್ಲಿ ಕೊಟ್ಟಿರೋ ಸೌರಮಂಡಲದ ನಾಲ್ಕು ಗ್ರಹಗಳನ್ನ ಗಮನಿಸಿ ಅಂತ ಕೇಳಿದ್ದಾರೆ. ಗುಂಪಿನಿಂದ ಹೊರಗಿಡಬಹುದಾದ ಗ್ರಹ ಮತ್ತು ಅದಕ್ಕೆ ಕಾರಣ ಅಂತ ನಾಲ್ಕನೇ ಪ್ರಶ್ನೆ ಇತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಪಿ, ಏಕೆಂದರೆ ಅದು ಒಳಗ್ರಹಕ್ಕೆ ಒಂದು ಉದಾಹರಣೆ ಅಂತ ಆಗ್ಬೇಕು. ಐದನೇ ಪ್ರಶ್ನೆ, ವ್ಯಕ್ತಿಯೊಬ್ಬನಿಗೆ ಸಂಜೆ ಹೊತ್ತಿನ ಮಂದ ಬೆಳಕಿನಲ್ಲಿ ಬಣ್ಣಗಳನ್ನು ಸ್ಪಷ್ಟವಾಗಿ ಗುರುತಿಸಲು ಸಾಧ್ಯ ಇಲ್ಲ ಏಕೆ ಅಂತ ಕೇಳಿದ್ದಾರೆ. ಐದನೇ ಪ್ರಶ್ನೆ ಉತ್ತರ ಶಂಕುಕೋಶಗಳು ಆ ಸಮಯದಲ್ಲಿ ಸರಿಯಾಗಿ ಸ್ಪಂದಿಸೋದಿಲ್ಲ. ಪ್ರಶ್ನೆ ಆರು, ವಿದ್ಯಾರ್ಥಿಯೊಬ್ಬ ಶಾಲಾ ಪ್ರಯೋಗಾಲಯದಲ್ಲಿ ಕೆಳಗಿನ ವಸ್ತುಗಳನ್ನು ಬಳಸಿ ಪ್ರಯೋಗ ಮಾಡ್ತಾ ಇದ್ದಾನೆ. ಪರಸ್ಪರ ವರ್ತಿಸಿದಾಗ ಪಾಪ್ ಶಬ್ದದೊಂದಿಗೆ ಉರಿಯುವ ಅನಿಲ ಬಿಡುಗಡೆ ಮಾಡುವ ರಾಸಾಯನಿಕ ಜೋಡಿ ಯಾವುದು ಅಂತ ಕೇಳಿದ್ದಾರೆ. ಸೊ ಆರನೇ ಪ್ರಶ್ನೆ ಉತ್ತರ ಆಪ್ಷನ್ ಎ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ತಾಮ್ರ. ಪ್ರಶ್ನೆ ಏಳು, ಸಂಶ್ಲೇಷಿತ ಎಳೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೀಡಿರುವ ಹರಿವು ನಕ್ಷೆಯನ್ನು ಗಮನಿಸಬೇಕಾಗಿದೆ. ಸೊ ಯಾವುದು ಉತ್ತರ ಸರಿ ಇದೆ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಡಿ ರಯಾನ್ ಹತ್ತಿ ಮತ್ತು ಉಣ್ಣೆ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ಎಂಟು, ಇವುಗಳಲ್ಲಿ ರಸ್ತೆ ಮೇಲ್ಮೈ ನಿರ್ಮಾಣಕ್ಕೆ ಯಾವುದನ್ನು ಬಳಸ್ತಕ್ಕಂಥ ಪೆಟ್ರೋಲಿಯಂನ ಘಟಕ ಅಂತ ಕೇಳಿದ್ದಾರೆ. ಎಂಟನೇ ಪ್ರಶ್ನೆ ಉತ್ತರ ಸರಿಯಾದ ಆಯ್ಕೆ ಎ ಬಿಟುಮೇನ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಒಂಬತ್ತು, ಇಲ್ಲಿ ನೀಡಿರುವ ಪರೀಕ್ಷಕದ ಎಂ ಎನ್ ವಿದ್ಯುತ್ ಅಗರಗಳನ್ನು ಪಿ ಕ್ಯೂ ಆರ್ ಮತ್ತು ಎಸ್ ಎಂಬ ನಾಲ್ಕು ದ್ರಾವಣಗಳಲ್ಲಿ ಮುಳುಗಿಸಿ ಪರೀಕ್ಷಿಸಿದೆ. ಸೊ ಏನಾಗ್ತದ ಅಂತ ಕೇಳಿದ್ದಾರೆ ಪ್ರಶ್ನೆ ಒಂಬತ್ತರಲ್ಲಿ. ಸರಿಯಾದ ಉತ್ತರ ನಲ್ಲಿಯ ನೀರು ಮತ್ತು ಉಪ್ಪು ಅಂತಕ್ಕಂಥದ್ದು ಎ ಇದೆ ನೋಡಿ, ಅದು ಸರಿ ಇದೆ.
ಪ್ರಶ್ನೆ ಹತ್ತು, ಡಿಂಬಾವಸ್ಥೆಯಿಂದ ಪ್ರೌಢಾವಸ್ಥೆಯವರೆಗಿನ ಬದಲಾವಣೆಗಳನ್ನು ಏನು ಅಂತ ಕರೀತಾರೆ ಅಂತ ಕೇಳಿದರೆ ಹತ್ತನೇ ಪ್ರಶ್ನೆ ಉತ್ತರ ಆಯ್ಕೆ ಡಿ, ರೂಪ ಪರಿವರ್ತನೆ. ಮುಂದಿನ ಪ್ರಶ್ನೆ ಹನ್ನೊಂದು, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಭೇದಗಳನ್ನು ಏನಂತ ಕೇಳಿದರೆ ಆಯ್ಕೆ ಬಿ, ಸ್ಥಳೀಯ ಪ್ರಭೇದಗಳು ಅಂತ ಅದನ್ನು ಕರೀತಾರೆ. ಹನ್ನೆರಡು, ರೈತರಲ್ಲಿ ಸಾವಯವ ಗೊಬ್ಬರಗಳ ಬಳಕೆಯನ್ನು ಉತ್ತೇಜಿಸಬೇಕು ಏಕೆಂದರೆ ಅಂತ ಕೇಳಿದರೆ ಹನ್ನೆರಡನೆಯ ಪ್ರಶ್ನೆ ಡಿ, ನೀರನ್ನು ಹಿಡಿದಿಡುವ ಮಣ್ಣಿನ ಸಾಮರ್ಥ್ಯ ಹೆಚ್ಚುತ್ತದೆ. ಪ್ರಶ್ನೆ ಹದಿಮೂರು, ಮೀಸಲು ಜೀವಗೋಳದ ವೈಶಿಷ್ಟ್ಯವೆಂದರೆ ಅಂತ ಕೇಳಿದರೆ ಹದಿಮೂರನೇ ಪ್ರಶ್ನೆಯಲ್ಲಿ ಆಯ್ಕೆ ಸಿ, ಅಲ್ಲಿನ ಪ್ರದೇಶದ ವಿವಿಧತೆ ಮತ್ತು ಸಂಸ್ಕೃತಿಯನ್ನು ನಿರ್ವಹಿಸುತ್ತದೆ ಅಂತಕ್ಕಂಥದ್ದು ಸರಿ ಇದೆ. ಹದಿನಾಲ್ಕು, ಈಗ ರೆಫ್ರಿಜರೇಟರ್ಗಳಲ್ಲಿ ಸಿ ಎಫ್ ಸಿಗಳ ಬಳಕೆಯನ್ನು ನಿಷೇಧಿಸಲಾಗಿದೆ ಏಕೆಂದರೆ ಅಂತ ಕೇಳಿದರೆ ಆಪ್ಷನ್ ಎ, ವಾತಾವರಣದ ಓಝೋನ್ ಪದರಕ್ಕೆ ಹಾನಿ ಉಂಟು ಮಾಡುತ್ತದೆ ಅಂತ ಸರಿ ಇದೆ. ಹದಿನೈದನೇ ಪ್ರಶ್ನೆ, ಗುಡ್ಡುಗಾಡು ಪ್ರದೇಶದಲ್ಲಿನ ರೈತನೊಬ್ಬ ಕಾಫಿ ತೋಟವನ್ನ ವೀಕ್ಷಿಸಿದ. ಕೃಷಿ ವಿಜ್ಞಾನಿಯೊಬ್ಬರು ತುಂತುರು ನೀರಾವರಿ ವಿಧಾನವನ್ನು ಅಳವಡಿಸಿಕೊಳ್ಳಲು ಸೂಚಿಸ್ತಾರೆ. ಸೊ ಏಕೆ ಅಂತ ಕೇಳಿದರೆ ಹದಿನೈದನೇ ಪ್ರಶ್ನೆ ಉತ್ತರ ಬರ್ತದೆ ಬಿ, ಭೂಮಿ ಅಸಮವಾಗಿದೆ ಮತ್ತು ನೀರಿನ ಲಭ್ಯತೆ ಕಡಿಮೆ ಇದೆ ಅಂತಕ್ಕಂಥದ್ದು ಸರಿ ಇದೆ. ಹದಿನಾರು, ಮಾನವನ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರೋ ಹರಿವು ನಕ್ಷೆಯನ್ನು ಗಮನಿಸಬೇಕು. ತಂದೆ ತಾಯಿಯಿಂದ ಬಂದ ವರ್ಣತಂತುಗಳು ಮತ್ತು ಮಗುವಿನ ಲಿಂಗ ಏನಿರ್ತದೆ ಅಂತ ಕೇಳಿದರೆ ಅದರಲ್ಲಿ ಆಯ್ಕೆ ಎ ವೈ ಎಕ್ಸ್ ಮತ್ತು ಗಂಡು ಅಂತಕ್ಕಂಥದ್ದು ಸರಿ ಇದೆ. ಮುಂದಿನ ಪ್ರಶ್ನೆ ಹದಿನೇಳು, ಇನ್ನು ಒಂದಂಕದ ಪ್ರಶ್ನೆಗಳಿದಾವೆ. ಗದ್ದಲ ಮತ್ತು ಸಂಗೀತಗಳಿಗಿರುವ ವ್ಯತ್ಯಾಸಗಳು ಏನು ಅಂತ ಕೇಳಿದ್ದಾರೆ. ನೋಡಿ, ಗದ್ದಲ ಅನ್ನೋದು ಅಹಿತಕರವಾದ ಶಬ್ದ, ಅದು ಮಾನವರಿಗೆ ಮತ್ತು ಎಲ್ಲಾ ಪ್ರಾಣಿಗಳಿಗೆ ತೊಂದರೆ ಉಂಟು ಮಾಡ್ತದೆ. ಬಟ್ ಸಂಗೀತ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಅದು ಇಂಪಾದ ಶಬ್ದ, ಅದು ಮನಸ್ಸಿಗೆ ಎಸ್ ಸಂತೋಷ ಉಲ್ಲಾಸವನ್ನ ತಂದು ಕೊಡ್ತದೆ ಅಂತ ಬರಿಬೇಕಾಗಿತ್ತು. ಪ್ರಶ್ನೆ ಹದಿನೆಂಟು, ಪ್ಯಾರಾಮೀಸಿಯಂನ ರಚನೆ ರಚನೆಯನ್ನು ತೋರಿಸ್ತಕ್ಕಂಥ ಚಿತ್ರ ಬರೀರಿ ಅಂತ ಕೇಳಿದ್ದಾರೆ. ಸೊ ಇದು ಪ್ಯಾರಾಮೀಸಿಯಂನ ಚಿತ್ರ ನಿಮ್ಮ ಆಲ್ರೆಡಿ ಪುಸ್ತಕದಲ್ಲಿದೆ. ಅದನ್ನ ಚಿತ್ರವನ್ನು ನೀವು ಏನ್ ಮಾಡಬೇಕಾಗಿತ್ತು, ತೆಗಿಬೇಕು. ಇದು ಏಕಕೋಶ ಜೀವಿ. ಪ್ರಶ್ನೆ ಹತ್ತೊಂಬತ್ತು, ಅಂಡಜಗಳು ಮತ್ತು ಜರಾಯುಜಗಳು ಎಂದರೇನು ಅಂತ ಕೇಳಿದ್ದಾರೆ. ಎಸ್, ಮೊಟ್ಟೆ ಇಡ್ತಕ್ಕಂಥ ಪ್ರಾಣಿಗಳಿಗೆ ಅಂಡಜ ಅಂತ ಕರಿತೀವಿ. ಎಸ್, ಮರಿ ಹಾಕ್ತಕ್ಕಂಥ ಪ್ರಾಣಿಗಳಿಗೆ ಜರಾಯುಜಗಳು ಅಂತ ಏನ್ ಮಾಡ್ತೀವಪ್ಪ ಅಂದ್ರೆ ಕರಿತೀವಿ. ಮೊಟ್ಟೆ ಇಡೋ ಪ್ರಾಣಿಗಳು ಅಂಡಜಗಳು, ಮರಿ ಹಾಕೋ ಪ್ರಾಣಿಗಳು ಜರಾಯುಜಗಳು. ಇಪ್ಪತ್ತರಲ್ಲಿ ಕೆಳಗೆ ನೀಡಿರೋ ಸರಳ ವಿದ್ಯುತ್ ಮಂಡಲದಲ್ಲಿ ಎಕ್ಸ್ ಭಾಗವನ್ನು ಕ್ರಮವಾಗಿ ಪೆನ್ಸಿಲ್, ಕಡ್ಡಿ, ಸಲ್ಫರ್ ಮತ್ತು ತಾಮ್ರದ ತಂತಿಗಳನ್ನು ಜೋಡಿಸಿ ಪರೀಕ್ಷಿಸಿದ್ದೇವೆ. ಯಾವ ಸಂದರ್ಭದಲ್ಲಿ ಬಲ್ಬ್ ಬೆಳಗ್ತದೆ ಅಂತ ನಿಮಗೆ ಇಪ್ಪತ್ತನೇ ಪ್ರಶ್ನೆಯಲ್ಲಿ ಕೇಳಿದ್ರು. ಸರಿಯಾದ ಉತ್ತರ ತಾಮ್ರದ ತಂತಿ ಮತ್ತು ಪೆನ್ಸಿಲ್ ಕಡ್ಡಿ ಜೋಡಿಸಿದಾಗ ಅಲ್ಲಿ ಬಲ್ಬ್ ಬೆಳಗ್ತದೆ. ಇಪ್ಪತ್ತೊಂದು, ಜಾರು ಘರ್ಷಣೆ ಸ್ಥಾಯಿ ಘರ್ಷಣೆಗಿಂತ ಕಡಿಮೆ ಇರ್ತದೆ ವಿವರಿಸಿ ಅಂತ ಕೇಳಿದರೆ. ಇವೆಲ್ಲ ಅನ್ವಯಿಕ ಪ್ರಶ್ನೆಗಳಿದಾವೆ. ಆದರೂ ಕೂಡ ಏನ್ ಮಾಡಿದ್ದಾರೆ ನಮ್ಮ ಸಂಪನ್ಮೂಲ ಶಿಕ್ಷಕರು ಉತ್ತರಗಳನ್ನ ಕೊಟ್ಟಿದ್ದಾರೆ. ಸೊ ಮತ್ತೆ ಈ ಉತ್ತರಗಳನ್ನ ಬದಲಾವಣೆ ಆದ್ರೆ ನಿಮ್ಮ ವಿಷಯ ಶಿಕ್ಷಕರ ಜೊತೆಗೆ ಚರ್ಚೆ ಮಾಡಿ. ಬಟ್ ಆಲ್ಮೋಸ್ಟ್ ಅಲ್ಲಿ ಏನ್ ಮಾಡಿದಾರಪ್ಪ ಅಂದ್ರೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಗಳು ಒಂದು ಸರಿಯಾದ ಮತ್ತೆ ನಿಯರ್ ಆಗಿರ್ತಕ್ಕಂಥ ಉತ್ತರಗಳನ್ನೇ ಕೊಟ್ಟಿದ್ದಾರೆ. ಟ್ವೆಂಟಿ ಫಸ್ಟ್ ನೋಡಿ, ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯ ಒಂದು ಚಲಿಸಲಾರಂಭಿಸಲು ಬೇಕಾದ ಬಲದ ಅಳತೆಗೆ ಸ್ಥಾಯಿ ಘರ್ಷಣೆ ಅಂತೀವಿ. ಅದೇ ಸ್ಥಿರ ಜವದಲ್ಲಿ ಚಲಿಸ್ತಕ್ಕಂಥ ಕಾಯ ಒಂದು ಅದೇ ಜವದಲ್ಲಿ ಚಲಿಸುವಂತೆ ಮಾಡಲು ಅಗತ್ಯವಾದ ಬಲಕ್ಕೆ ಜಾರು ಘರ್ಷಣೆ ಅಂತ ಕರಿತೀವಿ. ಅಂದ್ರೆ ಜಾರು ಘರ್ಷಣೆ ಅದೇ ಜವದಲ್ಲಿ ಚಲಿಸುವಂತೆ ಮಾಡಲು ಅಗತ್ಯವಾದ ಬಲ ಹಾಕೋದ್ರಿಂದ ಅದು ಕಡಿಮೆ ಇರ್ತದೆ ಅಂತಕ್ಕಂಥದ್ದು ಕಾರಣ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ನ್ಯೂನತಾ ವಲಯ ಅಂದ್ರೆ ಏನು? ಭೂಕಂಪದ ತೀವ್ರತೆಯನ್ನು ಅಳೆಯುವ ಸಾಧನ ಯಾವುದು? ನೋಡಿ, ಇಲ್ಲಿ ಇದೇ ತರ ಇದೆ. ಬುಟ್ಟೆಯ ಗಡಿಭಾಗಗಳು ದುರ್ಬಲ ವಲಯಗಳಾಗಿವೆ, ಇವುಗಳನ್ನೇ ನ್ಯೂನತಾ ವಲಯಗಳು ಅಂತ ಕರಿತೀವಿ. ಈ ಭೂಕಂಪನದ ತೀವ್ರತೆಯನ್ನು ಅಳೆಯುವ ಮಾಪನ ರಿಕ್ಟರ್ ಮಾಪನ. ಇಪ್ಪತ್ಮೂರು, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿ ಅಂತ ಕೇಳಿದ್ದಾರೆ. ಸೊ ಬೆಳಕಿನ ಪ್ರತಿಫಲನದಲ್ಲಿ ಎರಡು ನಿಯಮ ಇದೆ. ಮೊದಲನೇದು ಪ್ರತಿಫಲನದ ಮೊದಲ ನಿಯಮ, ಪತನ ಕೋನ ಪ್ರತಿ ಪತನ ಕೋನ ಯಾವಾಗಲೂ ಪ್ರತಿಫಲನ ಕೋನಕ್ಕೆ ಸಮನೇ ಆಗಿರ್ತದೆ. ಎರಡನೇ ನಿಯಮ, ಪತನ ಕಿರಣ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಒಂದೇ ಸಮತಲದಲ್ಲಿ ಇರ್ತದೆ. ಮುಂದಿನ ಪ್ರಶ್ನೆ ಎಸ್ ಇಪ್ಪತ್ನಾಲ್ಕು, ಕಬ್ಬಿಣ, ಆಕ್ಸಿಜನ್ ಮತ್ತು ನೀರು ಇವುಗಳ ನಡುವಿನ ರಾಸಾಯನಿಕ ಕ್ರಿಯೆಯಲ್ಲಿ ಉಂಟಾದ ಉತ್ಪನ್ನವನ್ನು ನೀಲಿ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳ ಜೊತೆ ಪರೀಕ್ಷಿಸಿದೆ. ಲಿಟ್ಮಸ್ ಕಾಗದದಲ್ಲಿ ಗಮನಿಸುವ ಬದಲಾವಣೆ ಏನು? ಒಂದು ವೇಳೆ ಲಿಟ್ಮಸ್ ಕಾಗದದ ಬಣ್ಣ ಬದಲಾವಣೆಯಾದಲ್ಲಿ ಇದಕ್ಕೆ ಕಾರಣವಾದ ಉತ್ಪನ್ನದ ಲಕ್ಷಣವೇನು ಅಂತ ಕೇಳಿದ್ದಾರೆ. ಸ್ವಲ್ಪ ಕ್ವಶನ್ಸ್ ಅಪ್ಲೈಡ್ ಇದೆ. ಸೊ ನೋಡಿ, ಅಂದ್ರೆ ಇಲ್ಲಿ ಲಿಟ್ಮಸ್ ಪೇಪರ್ ತನ್ನ ಬಣ್ಣವನ್ನ ಬದಲಾಯಿಸ್ಕೊಳ್ತದ, ಏಕೆಂದ್ರೆ ಇಲ್ಲಿ ರಾಸಾಯನಿಕ ಕ್ರಿಯೆ ನಡೆದು ಸ್ಥಾನ ಪಲ್ಲಟ ಆಗ್ತದ ಅಂತಕ್ಕದ್ದನ್ನ ಬರಿಬೇಕಿತ್ತು. ಇನ್ನು ಪ್ರಶ್ನೆ ಇಪ್ಪತ್ತೈದರಲ್ಲಿ ವಿದ್ಯಾರ್ಥಿಯೊಬ್ಬ ತನ್ನ ಶಾಲೆಯ ಪ್ರಯೋಗಾಲಯದಲ್ಲಿ ಸತ್ತ ಜೀವಿಗಳಿಂದ ಪೆಟ್ರೋಲಿಯಂ ತಯಾರಿಸಲು ಯೋಜಿಸಿದ್ದಾನೆ. ಅವನ ಯೋಜನೆ ಸಫಲವಾಗಬಲ್ಲದೆ? ನಿಮ್ಮ ಉತ್ತರ ವೈಜ್ಞಾನಿಕವಾಗಿ ಪುಷ್ಟೀಕರಿಸಿ ಅಂತ ಕೇಳಿದ್ದಾರೆ. ನೋಡಿ, ಈ ಯೋಜನೆ ಸಫಲವಾಗೋದಿಲ್ಲ, ಏಕೆಂದ್ರೆ ಇದು ಪೆಟ್ರೋಲಿಯಂ ಉತ್ಪನ್ನ ಮಾಡಬೇಕಾದ್ರೆ ಅನೇಕ ವರ್ಷಗಳು ಬೇಕು, ಅಗತ್ಯವಾದ ಕಚ್ಚಾ ವಸ್ತುಗಳ ಅವಶ್ಯಕತೆ ಮತ್ತು ವಾತಾವರಣ ಬೇಕು. ಸೊ ಆದ ಕಾರಣ ಪ್ರಯೋಗಾಲಯದಲ್ಲಿ ಪೆಟ್ರೋಲಿಯಂ ತಯಾರಿಸಲು ವಿಫಲವಾಗ್ತದೆ ಅಂತಕ್ಕಂಥ ಕಾರಣಗಳನ್ನು ಕೊಡ್ಬೋದು. ಬಟ್ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಸಂಶೋಧನೆಗಳನ್ನು ಬೇಕು ಅಂತಂದ್ರೆ ಸೊ ಖಂಡಿತವಾಗಿ ನಾವು ಪ್ರಯೋಗಾಲಯದಲ್ಲಿ ಸಹಿತ ಅದಕ್ಕೆ ಬೇಕಾಗಿರ್ತಕ್ಕಂಥ ಸೂಕ್ತ ವಸ್ತ್ರ, ಕೊಳೆತ ಎಸ್ ಮರಗಳಂತಂತಾರಲ್ಲ, ಅವೆಲ್ಲ ಇತ್ತಂದ್ರೆ ಖಂಡಿತವಾಗಿಯೂ ಕೂಡ ನಾವು ಯೋಜಿಸ್ಬೋದು. ಅದರ ಉತ್ತರ ಸೊ ವಿಶೇಷವಾಗಿ ನೀವು ಸ್ವಲ್ಪ ಏನು ಮಾಡಬೇಕು, ವಿಶೇಷ ಶಿಕ್ಷಕರಿಂದ ನೋಡ್ಕೊಡ್ರಿ, ನಿಯರ್ ಆಗಿರ್ತಕ್ಕಂಥ ಉತ್ತರನೇ ಅಲ್ಲಿ ಕೊಟ್ಟಿದ್ದಾರೆ ಅವರು. ಮುಂದಿನ ಪ್ರಶ್ನೆ ಇಪ್ಪತ್ತಾರು, ಮಾನವನ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರೋ ಚಿತ್ರ ಗಮನಿಸಿ, ಕೊಟ್ಟಿರೋ ಪ್ರಶ್ನೆಗಳನ್ನ ಉತ್ತರಿಸಿ, ಎ ಮತ್ತು ಬಿಗಳನ್ನ ಹೆಸರಿಸಿ ಅಂತ ಕೇಳಿದ್ದಾರೆ. ನೋಡಿ, ಈ ಚಿತ್ರದಲ್ಲಿ ಎ ಅಂತಕ್ಕಂಥದ್ದು ಏನಿರಪ್ಪ ಅಂದ್ರೆ ಇದು ವೀರ್ಯಾಣುಗಳು ಬರ್ತದೆ. ಸೊ ನಡುವೆ ಇರ್ತಕ್ಕಂಥದ್ದು ಅಂಡಾಣು ಅಂತ ಬರ್ತದೆ. ಇದು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಇಲ್ಲಿ ನಡೆಯುವ ಕ್ರಿಯೆಯನ್ನ ಹೆಸರಿಸಿರಿ ಅಂತ ಕೇಳಿದರೆ ಇದನ್ನ ಏನಂತ ಕರಿತೀವಿ? ನಿಷೇಚನ ಕ್ರಿಯೆ ಅಂತ ಕರಿತೀವಿ ಅನ್ನೋದನ್ನ ನೆನಪಿರ್ಲಿ. ಮುಂದಿನ ಪ್ರಶ್ನೆ ಇತ್ತು ಎಸ್ ಈ ಕ್ರಿಯೆಯ ನಂತರ ಉಂಟಾಗುವ ರಚನೆ ಯಾವುದು ಅಂತ ಕೇಳಿದರೆ ಈ ಕ್ರಿಯೆಯ ನಂತರ ಯುಗ್ಮಜ ಉಂಟಾಗ್ತದ, ಅದು ಹೀಗಿರ್ತದ. ಸೊ ಇದನ್ನ ತಾವೇನ್ ಮಾಡಬೇಕಾಗಿತ್ತು, ಚಿತ್ರವನ್ನ ಇಪ್ಪತ್ತಾರರಲ್ಲಿ ತೆಗಿಬೇಕಾಗಿತ್ತು. ಮುಂದಿನ ಪ್ರಶ್ನೆ ಇಪ್ಪತ್ತೇಳು, ವಿದ್ಯುತ್ ಲೇಪನ ಅಂದ್ರೆ ಏನು? ಇತರ ಲೋಹಗಳ ಮೇಲೆ ಕ್ರೋಮಿಯಂ ಲೇಪನದಿಂದಾಗುವ ಅನುಕೂಲಗಳೇನು ಅಂತ ಮೂರಂಕದ ಪ್ರಶ್ನೆಗಳು. ಮೂರಂಕದ ಪ್ರಶ್ನೆಗಳಲ್ಲಿರ್ತಕ್ಕಂಥ ಉತ್ತರ ಇದೆ ವಿದ್ಯುತ್ ಲೇಪನದ ಬಗ್ಗೆ. ಎಸ್, ಒಂದು ಲೋಹದ ಮೇಲೆ ಇನ್ನೊಂದು ಲೋಹದ ತೆಳುಪದರದ ಲೇಪನವನ್ನ ಏನಂತ ಕರಿತೀವಿ? ವಿದ್ಯುತ್ ಹರಿಸುವ ಮೂಲಕ ಉಂಟು ಮಾಡ್ತಕ್ಕಂಥ ಪ್ರಕ್ರಿಯೆ ವಿದ್ಯುತ್ ಲೇಪನ. ಅಂದ್ರೆ ಕ್ರೋಮಿಯಂ ಲೇಪನ ಮಾಡೋದ್ರಿಂದ ಬೇಗನೆ ತುಕ್ಕು ಹಿಡಿಯೋದನ್ನ ತಡೆಗಟ್ಟಬಹುದು. ಇದು ಒಂದೇದು. ಎರಡನೇದು ದೀರ್ಘಕಾಲಿಕ ಬಾಳಿಕೆಗೆ ಸಹಾಯಕ ಅನ್ನೋದು ಎರಡನೇದು. ಮೂರನೇದು ಕಡಿಮೆ ವೆಚ್ಚದಲ್ಲಿ ಇದೇನಾಗ್ತದಪ್ಪ ಅಂದ್ರೆ ನಡೀತದ ಅಂತಕ್ಕಂಥದ್ದು. ಮೂರು ಅನುಕೂಲಗಳನ್ನ ಇಲ್ಲಿ ಬರಿಬೇಕಾಗಿತ್ತು. ಇನ್ನು ಮುಂದಿನ ಪ್ರಶ್ನೆ ಇಪ್ಪತ್ತೆಂಟು, ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳನ್ನು ತೋರಿಸುವ ಚಿತ್ರ ಬರೀರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ. ಅತಿ ಬಿಸಿ ಭಾಗ, ಅತ್ಯಂತ ಕಡಿಮೆ ಬಿಸಿ ಭಾಗ ಅಂತ ಕೇಳಿದ್ದಾರೆ ಇಪ್ಪತ್ತೆಂಟನೇ ಪ್ರಶ್ನೆ. ಎಸ್, ಇದು ನೋಡಿ ಅತ್ಯಂತ ಬಿಸಿ ಭಾಗ ಇದೆ, ಆಮೇಲೆ ಅತಿ ಕಡಿಮೆ ಬಿಸಿ ಭಾಗ ಇರ್ತಕ್ಕಂಥದ್ದು. ಸೊ ಸಂಪೂರ್ಣವಾಗಿ ಚಿತ್ರವನ್ನು ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿದೆ, ಅದನ್ನು ಸಹಿತ ತಾವು ಪ್ರಿಪೇರ್ಗಳನ್ನು ಮಾಡಿಕೊಡ್ರಿ. ಮುಂದೆ ಪ್ರಾಣಿ ಜೀವಕೋಶದ ರಚನೆ ತೋರಿಸೋ ಚಿತ್ರ ಬರೀರಿ, ಕೋಶ ಕೇಂದ್ರ ಮತ್ತು ರಸದಾನಿಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಏನಿದೆ ಅಂತಂದ್ರೆ ಎಸ್, ಇದು ಪ್ರಾಣಿ ಜೀವಕೋಶದಲ್ಲಿರ್ತಕ್ಕಂಥ ವಿಶೇಷವಾಗಿ ನೀವು ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶ ಕಲ್ಕೊಂಡಿರಿ. ಇದು ಪ್ರಾಣಿ ಜೀವಕೋಶ, ಕೋಶ ಪೊರೆ ಬರ್ತದೆ, ರಸದಾನಿ, ಕೋಶ ಕೇಂದ್ರ, ಕೋಶದ್ರವ್ಯ. ಸೊ ನಿಮ್ಗೆ ಅವ್ರು ಏನು ಮಾಡಿದ್ದಾರೆ, ಕೋಶ ಕೇಂದ್ರ ಮತ್ತು ರಸದಾನಿಗಳನ್ನ ಎರಡೇ ಗುರುತಿಸ್ಲಿಕ್ಕೆ ಹೇಳಿದ್ದಾರೆ. ಅಷ್ಟನ್ನ ತಾವೇನು ಮಾಡ್ಬೋದು, ಗುರುತಿಸಬಹುದು. ಮುಂದಿನ ಪ್ರಶ್ನೆ, ಕಡೆ ಪ್ರಶ್ನೆ ಕಾಣುತ್ತೆ, ಇದು ನಾಲ್ಕು ಅಂಕಕ್ಕೆ ಮೂವತ್ತನೇ ಪ್ರಶ್ನೆ. ಮಲೇರಿಯಾ ರೋಗದ ಸಾಮಾನ್ಯ ನಿಯಂತ್ರಕ ಯಾವುದು? ಪಾಶ್ಚರೀಕರಿಸಿದ ಹಾಲನ್ನು ಕುದಿಸದೆ ಸೇವಿಸಬಹುದು ಏಕೆ ಕೇಳಿದರೆ. ಸೊ ನಾನು ಈ ಪ್ರಶ್ನೆ ಉತ್ತರವನ್ನು ನೋಡಿದ ಮೂವತ್ತರಲ್ಲಿ ಕ್ಷಯರೋಗದ ಸಾಮಾನ್ಯ ನಿಯಂತ್ರಕ ಕ್ರಮಗಳು ಮತ್ತೆ ಬಿ ಅಲ್ಲಿ ವಿನೆಗರ್ ಬಳಕೆ ಉಪ್ಪಿನಕಾಯಿಯ ಕೆಡುವಿಕೆಯನ್ನು ತಪ್ಪಿಸುತ್ತದೆ ಏಕೆ ಅಂತ ಕೇಳಿದ್ದಾರೆ. ಓಕೆನಾ, ಮೂವತ್ತನೇ ಪ್ರಶ್ನೆ ಉತ್ತರಕ್ಕೆ ಹೋಗೋಣ. ಫಸ್ಟ್ ಒಂದು ಕ್ಷಯರೋಗದ ನಿಯಂತ್ರಕಗಳು. ಇಲ್ಲಿ ಕ್ಷಯರೋಗದ ನಿಯಂತ್ರಕಗಳಲ್ಲಿ ರೋಗಿಯನ್ನ ಪ್ರತ್ಯೇಕವಾಗಿ ಇಡಬೇಕು, ರೋಗಿಗೆ ಸೇರಿದ ವಸ್ತುಗಳನ್ನ ದೂರ ಇಡಬೇಕು, ಆಮೇಲೆ ರೋಗಿಗೆ ಸೂಕ್ತ ಸಮಯಕ್ಕೆ ಸೂಕ್ತ ಲಸಿಕೆ ಕೊಡಬೇಕು. ಇದು ನಿಯಂತ್ರಕ ಕ್ರಮ. ಇನ್ನ ಅಲ್ಲಿ ಬಿ ಇದೆ, ವಿನೆಗರ್ ಬಳಕೆ ಉಪ್ಪಿನಕಾಯಿಯ ಕೆಡುವಿಕೆಯನ್ನು ತಪ್ಪಿಸುತ್ತದೆ ಏಕೆ? ಉತ್ತರ ನೋಡಿ, ವಿನೆಗರ್ ಅನ್ನೋದು ಒಂದು ರಾಸಾಯನಿಕ ವಸ್ತು, ಅದನ್ನ ಆಹಾರ ಸಂರಕ್ಷಣೆಗಾಗಿ ಬಳಸ್ತಾರೆ. ದೀರ್ಘಕಾಲಿಕ ಸಮಯದವರೆಗೆ ಇಡಲು ಇದು ಉಪ್ಪಿನಂತೆ ಕೆಲಸ ಮಾಡ್ತದೆ. ಆಹಾರ ವಿಷಪೂರಿತವಾಗುವುದನ್ನ ವಿನೆಗರ್ ತಡೀತದೆ ಅನ್ನೋದನ್ನ ಬರಿಬಹುದಿತ್ತು. ಮುಂದಿನ ಪ್ರಶ್ನೆ, ಕಡೆ ಪ್ರಶ್ನೆ ಇಪ್ಪತ್ತೊಂದು, ವಸ್ತುವಿನ ಮೇಲೆ ಬಲ ಉಂಟು ಮಾಡುವ ಪರಿಣಾಮಗಳನ್ನು ಪಟ್ಟಿ ಮಾಡಿ. ಒತ್ತಡ ಎಂದರೇನು? ಮೊಳೆಗಳು ಮೊನಚಾದ ತುದಿಗಳನ್ನು ಹೊಂದಿರ್ತವೆ ಏಕೆ? ಸೊ ಮೊದಲಿಗೆ ವಸ್ತುವಿನ ಮೇಲೆ ಬಲ ಉಂಟು ಮಾಡುವ ಪರಿಣಾಮಗಳನ್ನು ನೋಡುವ. ಇಲ್ಲಿ ಮೊದಲನೇದು ನಿಶ್ಚಲ ಸ್ಥಿತಿಯಿಂದ ವಸ್ತುವನ್ನು ಚಲಿಸುವಂತೆ ಮಾಡ್ತದೆ. ಎರಡನೇದು ಚಲಿಸುತ್ತಿರುವ ವಸ್ತುವನ್ನ ಜವವನ್ನು ಬದಲಿಸ್ತದೆ. ಮೂರನೇದು ವಸ್ತುವಿನ ಚಲನೆಯ ದಿಕ್ಕನ್ನು ಬದಲಾಯಿಸ್ತದೆ. ನಾಲ್ಕು ವಸ್ತುವಿನ ಆಕಾರದಲ್ಲಿ ಬದಲಾವಣೆಯನ್ನು ತರ್ತದೆ.
ಇನ್ನು ಒತ್ತಡ ಅಂದ್ರೆ ಏನು ಅಂತ ಕ್ವಶನ್ ಕೇಳಿದ್ದಾರೆ ನೋಡಿ. ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗ್ತಕ್ಕಂಥ ಬಲಕ್ಕೆ ಒತ್ತಡ ಅಂತೀವಿ. ಅಲ್ಲಿ ಮುಂದೆ ಒಂದು ಪ್ರಶ್ನೆ, ಮೊಳೆಗಳು ಮೊನಚಾದ ತುದಿಯನ್ನು ಹೊಂದಿರ್ತವೆ ಏಕೆ? ಉತ್ತರ, ಮೊಳೆಯ ಮೇಲ್ಭಾಗದಲ್ಲಿ ಒತ್ತಡ ಹಾಕಲು ಅದರ ತುದಿ ಮೊನಚಾಗಿರ್ತದೆ ಅಂತಕ್ಕದ್ದನ್ನು ಬರೆದ್ರೆ ಉತ್ತರ ಖಂಡಿತವಾಗಿ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಏಟ್ನ ಸೈನ್ಸ್ನ ಒಂದು ಒಂದರಿಂದ ಮೂವತ್ತೊಂದರವರೆಗೆ ಪ್ರಶ್ನೆ ಮತ್ತು ಉತ್ತರ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ.